ಹಾಯ್ ಹಲೋ ಫ್ರೆಂಡ್ಸ್, ಎಲ್ ಎಲ್ರಿಗೂ ನಮಸ್ಕಾರ.
ಸರಿ, ನೀ ಸರಿ.
Welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಚೆನ್ನಾಗಿದ್ದೀವಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಶುಕ್ರವಾರ ಮಾರ್ನಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ನೋಡ್ಬೋದು ಇಲ್ಲಿ ಅಪ್ಪ ಮಗ ಹೆಂಗೆ ಆಟ ಆಡ್ತವ್ರೆ ಅಂತ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಹೆಂಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಟಿಫನ್ಗೆ ಇವಾಗ ಉಪ್ಪಿಟ್ಟು ಮಾಡಿದ್ದೀನಿ. ಉದುರು ಉದುರು ಉಪ್ಪಿಟ್ಟು ಬೇಕಂತ ನಮ್ಮ ಮನೆ. ಯಾವ ಉಪ್ಪಿಟ್ಟು ಬೇಕಪ್ಪ?
ನಮ್ಮ ಅವ್ವ ಮಾಡ್ತಿಲ್ಲ, ಲಡ್ಸಿ ಮಾಡ್ತಿದ್ಲ. ನೀನು ನೀನು ಮಾಡ್ತೇವೆ ನೋಡಿ, ತಿನ್ನಕ್ಕಾಗಲ್ಲ ನನಗಂತೂ ಹಂಗೆ ಮಾಡ್ತಿ.
ಹೌದಾ? ಅಯ್ಯಪ್ಪ, ಹಂಗಾರೆ ಡೈಲಿ ನೀನೇ ಮಾಡ್ಕೊಂಡು ನನಗೂ ಒಂದು ಸ್ವಲ್ಪ.
ನಾ ನಾ ಮಾಡಾರ ನಿನಗೆ ನೀನು ಹಾಕಿದ್ದಿಲ್ಲ ಮಗಳ.
ಹಾ.
ಹ್ಞೂ, ನಾನು ಮಾಡ್ತೇನೆ ಮಸ್ತ್ ಮಸ್ತ್ ಚಿಕನ್ ಮಟನ್ ಮಸ್ತ್ ತಿಂತೀನಿ ನಾನು ಮಾಡ್ಕೊಂಡು ಮಾಡ್ಕೊಂಡು ಮಾಡೋದ ಮಾಡ್ತದ ಒಂದು ಎರಡು ಎರಡು ರೂಪಾಯಿ ಎರಡು ರೊಟ್ಟಿ ಒಂದು ಎರಡು ಥರ ಪಲ್ಯ ಮಾಡಕ್ಕೆ ಎಷ್ಟು ಮಾಡ್ತಾರಪ್ಪ ನಿಮ್ಮ ಅವ್ವ.
ಹ್ಞೂ ಹ್ಞೂ ಹೌದೌದೌದು ಹೌದೌದೌದು. ಹ್ಞೂ ಹ್ಞೂ ಅಯ್ಯಯ್ಯಯ್ಯಪ್ಪ, ಅಟ್ಟ ಮಾಡೋದು ಗೊತ್ತಾಗ್ಬೇಕಲ್ಲ.
ಅವ್ನು ಯಾರು
ಮಂಚೂರಿ ಮಾಡ್ತಾರೆ,
ಹಾ, ಮಂಚೂರಿ ಮಾಡ್ತಾಳ ನೋಡಲ್ಲ, ನನ್ನ ಮಗ ಹೇಳ್ತಾನೆ ಎಲ್ಲ.
ಮಂಚೂರಿ ಮಾಡ್ತಾರಲ್ಲ.
ಪಾನಿಪುರಿ ಮಾಡ್ತಲ್ಲ,
ಹ್ಞೂ, ಪಾನಿಪುರಿ ಮಾಡ್ತಾಳ ಮತ್ತ
ಹ್ಞೂ, ಮತ್ತೇನ್ ಮಾಡ್ತಾಳ ನಿಮ್ಮ ಅವ್ವ? ಯಾವಾಗ ತಿಂದಿರಿ ಮಕ್ರ? ನಾ ಇದ್ದಿಲ್ಲ ಮನ್ಯಾಗ ತಿಂದಿರ ಯಾವಾಗ ಮಾಡ್ಕೊಂಡ್ ಬರ್ ದೋಸೆ
ಅರೆ ದೋಸೆ ಮಾಡ್ತಲ್ಲ,
ದೋಸೆ ಮಾಡ್ತಾಳ.
ಮಾಡ್ತಾಳ.
ಪಾನಿ
ಹ್ಞೂ, ಮತ್ತೆ
ಹ್ಮ್, ನನ್ನ ಮಗ ನನ್ನ ಸಪೋರ್ಟ್ ಅದನ್.
ಮತ್ತೆ ಮತ್ತೆ
thank you ಬಂಗಾರಿ.
ಒಂದ ನೀನು ಅದು ತಗೊಂಡ ಪಿಜ್ಜಾ ಬಂದಿಲ್ಲ,
ಹ್ಞೂ, ಪಿಜ್ಜಾ ನಾ ತಗೊಂಬಂದ್ರಿ ಪಿಜ್ಜಾ ಪಾಪ ಪಿಜ್ಜಾ ನಾ ತಗೊಂಬಂದಿರಲ್ಲ.
ಹ್ಮ್, ಪಿಜ್ಜಾ
ಯಾರು ತಗೊಂಬಂದ್ರ ಪಿಜ್ಜಾ ಮತ್ತೆ?
ನಾನು ತಗೊಂಬಂದೆ.
ನೀ ತಗೊಂಬಂದ್ಯಾ?
ನೀ ತಗೊಂಬಂದಿ, ಅವ ತಗೊಂಬಂದ ಪಿಜ್ಜಾ.
ಹೌದಪ್ಪ.
ನಾನು ಅಂಗಡಿ ಹೋಗಿ ಒಳಗೆ ತಗೊಂಬಂದೆ,
ಹಾಂ, ನೀ ತಗೊಂಬಂದ್ಯಾ?
ಅಂಗಡಿಗೆ ಹೋಗಿ ಒಳಗೆ ಹೋಗಿ ತೊಗೊಂಬಂದಾನತ್ತ ಅವ.
ರೊಕ್ಕ ಕೊಟ್ರಿ ನಿನಗೆ ಮಗನ.
ಪಯ್ಯ ಯಾರು ಕೊಟ್ರು ಪಾಪ?
ತೊಂಬತ್ತಿಲ್ಲ.
ಹಾ, ಏನ್ ತಗೊಂಬರ್ತಿ?
ಮತ್ತೆ ಬರ್ತೇನೆ ಹೋಗ್ಸಿಂದ.
ಹೋ.
ನಿಮ್ಮ ಮಾಮ್ಗೆ ಕೊಡ್ತಾರ ಪಯ್ಯ ಕೊಟ್ಟು ಬೀಳ್ತಾನ
ಹ್ಮ್,
ನಾನು ಚಾನ
ಪಾಪ ಅಲ್ಲ. ಏ
ಚೇತನ, ಮೂರ್ ದಿನ ನಿನ್ ಮಗನ ಹಿಡಿದು ಹೆಂಗಿತ್ತು ಹೇಳು. ರಜಾ ಐತಂದ್ರ ಇದ
ಅದಕ್ಕೆ ನಿನ್ನ ಗುರಿಗೆ ಹೋಗೋಣ ಬಾ.
ಅವ್ರ ಅಪ್ಪ ಮನ್ಯಾಗಿದ್ದ್ರೆ ಶೌರ್ಯ ಆದ್ರೆ ನಾನು ಜಾಸ್ತಿ ಕಾಡಲ್ಲ,
ಅದಕ್ಕ ಅಲ್ಲಿ ಬರ್ಲ್ಯಾ?
ಅವ್ರ ಅಪ್ಪನ ಕಾಡೋದು ಇವಾಗ.
ಬಾ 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 ಬಾ.
ಮೂರ್ ದಿನ ಫುಲ್ ರೆಸ್ಟ್ ನಮಗ. ಅದಕ್ಕ ಬ್ಯಾಡ ಒಟ್ಟ ಗೊತ್ತಾತನಾಗ ನೀವು ಊರಿಗೆ ಹೋಗುಡು ಇಲ್ಲ ಎಲ್ಲಾರು ಹೋಗುಡು ಅಂತದಲ್ಲ, ಶೌರ್ಯ ಹಿಡಿಯಕ್ ಆಗಂಗಿಲ್ಲ.
ಅದಕ್ಕ ಊರಿಗೆ ಊರಿಗೆ ಹೋಗೋರು ಬಾ ಅಲ್ಲಿ. ಅದಕ್ಕ ನಿನಗೆ ಅಡಿಗೆ ಮನೆ ನಾಲ್ಕು ಹಂಗ ಇರುತ್ತಲ್ಲ ಛೇ.
ಓ, ಮಕ್ಳು ಹಾಗ ಇರ್ತಾರ, ಆದ್ರೆ ಹಿಡಿ ಗೊತ್ತಾಗತ್ತೆ ಈಗ ಮೂರ್ ದಿನದಾಗ ಹೆಂಗಂತೇಳಿ.
ಈ ಏನು ಅದು ಕಾಲ್ ಮ್ಯಾಗ ಕಾಲ ಏನು ಮಾಡೋದಿಲ್ಲ ಹಿಂಗಲ್ಲ.
ಏ ಏ ಇವಾಗ ಇದ ಸ್ಟಾರ್ಟ್ ಆಗೈತಿ, ಇವಾಗ ಫಸ್ಟ್ ಡೇ. ಮೂರ್ ದಿನದೊಳಗೆ ನೋಡ್ತೀನಿ ನಾನು ಹೆಂಗ್ ಹೆಂಗ್ ಇರ್ತೈತೆ ರಿಯಾಕ್ಷನ್ಸ್.
ನಿಮ್ಮ
ಬಿಡ್ರಿ, ನಿಮ್ಮ ಅಪ್ಪನ ಫೇವ್ರೇಟ್ ಕೆಲಸ ಮುಗ್ಯಾಕ ಬಂತ.
ಏನ ಟೈಮ್ ಇರಲೇ ನಾ ಹತ್ತು ನಿಮಿಷ ಐತಿ
ಆಲ್ರೆಡಿ ಒಂದ್ ರೌಂಡ್ ಆಗೈತಿ, ಈಗ ಸೆಕೆಂಡ್ ರೌಂಡ್ ನಡ್ದೈತಿ.
ನೋಡಿ ಆಗೈತಿ. ಅದು ನಮ್ಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಭಾಳ ಐತೆ ನಮಗೆ.
ಹಾ ಹಾ
ಅಲ್ಲಿ ಆ ಸೈಡ್
ನಾವು ನಾವು ನಿನ್ನಾಗ ನಾವು ಕಾಟಲ್ಲ,
ಓ ಹೌದೌದೌದೌದು.
ಆ ಸೈಡ್ ಹೋಗೋಣ,
ನಾವು ಸಿಟಿ ಜನ ನಾವು.
ಹ್ಮ್,
ಆ ಸೈಡ್ ಆ
ಅದಕ್ಕೆ ನಮಗೆ ಡಸ್ಟ್ ಗಿಸ್ ಡಸ್ಟ್ ಗಿಸ್ ಎಲ್ಲ ಬ್ಯಾಡ ನಮಗೆ.
ಹೌದಪ್ಪ.
ಸೈಡ್ ಈ ಸೈಡ್.
ಹಾಂ,
ಉಪ್ಪಿಟ್ಟ ಇನ್ನ ಅಲ್ಲದ.
ಹಾಂ, ಇನ್ನ ಆರ್ಲಿ. ನಿನಗೆ ಉಪ್ಪಿಟ್ಟು ಇಷ್ಟನೇ ಇಲ್ಲ?
ಅದು ಸ್ವಲ್ಪ ಅಲ್ಲಿ ಒಳಗಡೆ ಹೋಗಿ
ಹಾಂ, ನಿಮ್ಮ ಡ್ಯಾಡಿಗೆ ಉಪ್ಪಿಟ್ಟು ಇಷ್ಟ ಆತ್, ನಿನಗೆ ಉಪ್ಪಿಟ್ಟು ಇಷ್ಟನೇ ಇಲ್ಲ?
ಇಟ್ಟಿದ್ದೇನೆ.
ಹಾಂ,
ನಿನಗೂ ಬೇಕು ಅಪ್ಪ.
ಇದು ಮಾಡೋಣ ಈಗ.
ಬಾಯ್, ನಾಷ್ಟ ಮಾಡಕ್ಕೆ ಸಿಗೋಣ ಮತ್ತೆ.
ಇಲ್ಲಿ ಕುಂಡ್ರತ್ತೆ.
ಫ್ರೆಂಡ್ಸ್, ಇವಾಗ ನೋಡ್ಬೋದು ನಾನು ಮಾರ್ನಿಂಗ್ ಎಲ್ಲ ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ಟಿಫನ್ಗೆ ಇವತ್ತು ನಮ್ಮ ಮನೆಯವ್ರ ಮನೇಲಿದ್ದರೆ ಉಪ್ಪಿಟ್ಟು ಅವಲಕ್ಕಿ ಇದೆ ಅವರಿಗೆ, ದೋಸೆ ಎಲ್ಲ ಪ ಇದು ಇದಿಷ್ಟ ಆಗಲ್ಲ, ಇಡ್ಲಿದು. ಹಾಗಾಗಿ ನಾನು ಇವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಉಳ್ಳಿಗಡ್ಡೆ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಟ್ಬಿಟ್ಟು ಇವಾಗ ರವೆ ಹುರಿತಾ ಇದ್ದೀನಿ. ರವೆ ಹುರ್ಕೊಂಡ್ಬಿಟ್ಟು ಇವಾಗ ಒಗ್ಗರಣೆ ಹಾಕ್ತೀನಿ ಫ್ರೆಂಡ್ಸ್. ನಾನು ಅವ್ರ ಮನೇಲಿದ್ದರೆ ಈ ಥರನೇ ಟಿಫನ್ ಜಾಸ್ತಿ ಮಾಡೋದು, ಇಲ್ಲಾಂದರೆ ಚಪಾತಿ ಏನಾದರೂ ಮಾಡಿಬಿಟ್ಟಿರ್ತೀನಿ. ಇವತ್ತು ಮಾತ್ರ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉದುರು ಉದುರಾಗಿ ಬೇಕು ಅಂತ ಹೇಳ್ತಾಯಿದ್ರು, ಹಾಗಾಗಿ ನಾನು ಇವಾಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನೋಡ್ಬೋದು ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಶೌರ್ಯ ಅವ್ರ ಅಪ್ಪಾಜಿ ಮನೇಲಿದ್ದರೆ ಫುಲ್ ಖುಷಿಯಾಗಿರ್ತಾನೆ. ಅವ್ರ ಮನೇಲಿದ್ದರೆ ನನಗೆ ಜಾಸ್ತಿ ಕಾಟ ಕೊಡಲ್ಲ ಅವನು. ಇವಾಗ ಅವ್ರ ಅಪ್ಪಾಜಿ ಜೊತೆ ಹೊರಗಡೆ ಅವನು ಆಟ ಆಡ್ತಾ ಇದ್ದಾನೆ, ನಾನಿಲ್ಲಿ ಟಿಫನ್ ಮಾಡ್ತಾಯಿದ್ದೀನಿ. ಇದನ್ನು ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ನೋಡ್ಬೋದು ಒಗ್ಗರಣೆ ಎಲ್ಲ ಹಾಕ್ತಾಯಿದ್ದೀನಿ. ಉದುರು ಉದುರು ಉಪ್ಪಿಟ್ಟು ರೆಡಿ. ಹಾಕೊಂಬರ್ಲೆ?
ಇದು ಸ್ವಲ್ಪ ಆ- ಇದು
ಏನು ಪಾಪದ?
ಅದು
ಹಾಂ, ವಾವ್
ಹ್ಞೂ,
ನಿನ್ನ ಮಮ್ಮಿ, ಇದು ನಿನ್ನ
ಆ ಏನದ? ವಾ,
ಪಾಪ, ನಿನ್ನಿದು ಮನಿದು ಇವತ್ತಿಂದು
ಏನಿದು?
ಅಚ್ಚಿ ಮಣ್ಣಿಂದ ಇವತ್ತಿಂದ ಅಲ್ಲ. ಹಿಡಿ ಮೊಸರು ಹಾಕ್.
ಪಾಯಸ.
ಪೈಸಾ ಇದೆ.
ಮೊಸರ ಮನಿದು, ಇದು ನಿನ್ನಿದು, ಇದು ಇವತ್ತಿಂದು, ಎಲ್ಲ ಸೇರಿಸ್ಕೊಂಡ್ಬಿಟ್ರೆ ಹೊತ್ತು ಒಂದು ನಾಷ್ಟ.
ಹ್ಞೂ,
ನಂಗೆ
ಹೌದೌದು,
ನಿಂಗೂ ಬೇಕಾ?
ಕೊನೆ ಮಾಡ್ತಾನೆ.
ತಗೋರಪ್ಪ, ತಿನ್ನು ತಿನ್ನು.
ನಂದು ಪಾಪ ಅದ, ನಿಂದ ಅಲ್ಲದ.
ಏ ಏನು ಆಲ್ರೆಡಿ ಎಂಬತ್ತು ಕೆ ಜಿ ತುಂಬ್ಕೊಂಡ್ರೆ
ಸುಂಗುರ ನೀನು.
ಸ್ವಲ್ಪ ನಾಷ್ಟ ಆದ ಬಿಡು, ಊಟ ಮಾಡಬೇಡ, ಊಟ ಮಾಡಬೇಡ ನಾಳೆ ದಿನ.
ನೀನು ಎರಡು ದಿನ ಮಾಡ್ಬೇಡ.
ಅಲ್ಲಪ್ಪನ ಇದ ಫೋಟೋ ತೆಗಿತೀನಿ ಅಂದ್ರೆ ತಿನ್ನಿಸ್ತೀನಿ ಹಿಡಿ ಮಮ್ಮ. ನಾನು ತಿಂತೀನಿ, ನೀನು ತಿನ್ನಿಸ್ತೀನಿ. ಬೇಡ, ನೀನು ತಿಂತೇನೆ?
ನೀ
ಮತ್ತೆ ನಾ ಎಲ್ಲಿ ತಿನ್ಲಿ?
ನೀನು
ನೀರು ಕಡೆ ಅಡಿಗೆ.
ಹಾಂ, ಬೇಡತ್ತಂದ್ರೆ ಮುಟ್ಟ ಬೇಡತ್ತ.
ನೀನು ನಿಂಗೆ
ಹ್ಞೂ
ಹ್ಞೂ
ನಿಂಗೆ ಬಿಸಿ ಐತ್ ನೋಡು. ಇದು ಇದು ಇದು
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
ಡ್ಯಾಡಿ ಇದು ತಿನ್ಬೇಕು.
ಹ್ಞೂ ಇದು
ಹ್ಞೂ ನಾ ತಿಂತಿಲ್ಲ ಪಾಪ ಅಂತ. ಯಾರು ಹೇಳ ನಿನಗೆ ಹಂಗೆ?
ನಿಂಗೆ ಊರಿಗೆ ಹೋಗ.
ಊರಿಗೆ ಹೋಲನ? ನಿಮ್ಮ ಡ್ಯಾಡಿ ನೀನು ಇರ್ತೀರ ಇಲ್ಲೇ?
ಹ್ಞೂ
ನೀನು ಅಂಬಾಜಿ ಹೋಗ.
ಹ್ಞೂ ಅಂಬಾಜಿಗೆ ಹೋಗಲ್ಲ, ನಾ ಬೆಳಬಿಗೆ ಹೋಗ್ಕನ.
ಬಿಲೋ ಬಿಯೇ ಬವ್ವಗಡೆ ಬೆಲವರಿ.
ಹ್ಞೂ ಬೆಬ್ಬೆ ಬವ ಕಡಿದಾವಲ್ಲ, ನಮ್ಮ ಊರಿಗೆ ಹೋಗ್ಕ ನಾನು, ನಿಮ್ಮ ಊರಿಗೆ ಹೋಗ್ಲಿ.
ಯಾಕ ಹೋಗ್ಬೇಡ ಬೇನೆ ಹೋಗ.
ವೀರಾಂತಕ ಹೋಗ್ಲೇ?
ಹ್ಮ್
ಹ್ಞೂ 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 ತಿನ್ನೋದೇ ಇಲ್ಲ, ಸುಮ್ಮನೆ ಡೌಲ್ ಮಾಡೋದು ಒಟ್ಟು.
ಸುಮ್ಮನೆ ತಿನ್ನು ತಿನ್ನು ಸುಮ್ಮನೆ.
ಸರಿ, ನಾ ತಿನ್ನಿಸ್ತೀನಿ ಸರಿ.
ಏ ನೀನು ನೀನು ಸಣ್ಣ ನೀನು ನಿಂಗೆ ತಂಪು ಕೊಡಿ.
ಹ್ಞೂ ತಂಪೈತ್ ಮತ್ತೆ ಅದಕ್ಕೆ ಸರಿ ಇಲ್ಲ ಆ ಕಡೆ ನಾನು ಕುಂದಿರ್ತೀನಿ.
ಏ ಏ
ಮತ್ತೆ ಸರಿ ಆತಂತೆ, ನಾನು ಬಂದು ಕುಂದಿರ್ತೀನಿ, ತಂಪಾಗತ್ತೆ ನನಗೂ. ನಾನು ಚಾಪೆ ಮ್ಯಾಗ ಕುಂದ್ರಲಿ.
ಬಾ ಸರಿ ಬಾ.
ಒಳ್ಳೆ ಬುದ್ಧಿ ಬಂದೈತಿ ನಮ್ಮ ಮಗ.
ಇಡು.
ಫುಲ್ ಖುಷಿ ಇವತ್ತು. ಎಷ್ಟ ಚೀರದ
ಸಾಕು ಸಾಕು ಸಾಕು, ಚೀರ್ಬೇಡ ನೀನು.
ಇನ್ನು ಇನ್ನು ಮಾಡಿ.
ಸಾಕಪ್ಪ, ನೀನು ಚೀಡ್ತೀಯ ತೆಗತ್ತಲ್ಲ.
ಇನ್ನೊಮ್ಮೆ ಮಾಡ
ಇನ್ನು ಸಿಕ್ಕಲ್ಲೇ ಮಾಡಿ.
ಇನ್ನೊಮ್ಮೆ ಸಿಕ್ಕಲ್ಲ ಮಾಡಿ.
ಸಾಕು ಬಾರಪ್ಪ.
ಏ ಇನ್ನೂ ಸಿಕ್ಕಲ್ಲೇ ಮಾಡಿ.
ಅಮ್ಮ ಕುಂದ್ರ ಬನ್ನಿ, ಕುಂದ್ರ.
ಮೊದಲ ಸಿಕ್ಕಲ್ಲೇ ಮಾಡಲ್ಲ.
ಯಾಕೆ ಮಾಡೋದು ಶೌರ್ಯ?
ನನ್ನ ಕೈ ಶರ ಇಲ್ಲ, ಕೈ ಶರ.
ನಿನ್ ಒಂದ ಐತನೇನ?
ಹ್ಞೂ ಅಯ್ಯಯ್ಯೋ.
ಒಂದ್ ಎಕ್ಸ್ಟ್ರಾ ಹಚ್ಬೇಕಿಲ್ಲ ಈಗ?
ಹ್ಞೂ ಹ್ಞೂ ಮುಗಿದ್ ನಿನಗಿರ್ಲಿ ನಿಮ್ಮ ಅವನ.
ಹೌದಾ? ಗೊತ್ತಿಲ್ಲ, ಕೇರಂ ಬಗ್ಗೆ ಗೊತ್ತಿಲ್ಲ ಜಾಸ್ತಿ.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹಾಕು ಹಾಕಿ ಹಾಕಿ. ಹಾಂ, ಸಾಕು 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 ಸಾಕು. ನೀನು ಪಾಪ ಒಂದು ನೀರು
ಆಮೇಲೆ ಶಾರ್ಟ್ಸ್.
ಇದು ನೋಡಿ ಹೋಗಿ.
ಹಾಂ ಹೌದಾ?
ಹಾಂ ಸಾಕಾ?
ಸಾಕು. ಪ್ರತಿ ಸತಿ ನಾನು ಸೋಲಿಸ್ತೀವಿ, ಮತ್ತೆ ಹೇಗೆ ಬರಲ್ಲ.
ಏನು ದಿವಸ
ಜೋರಾತಪ್ಪ.
ನೀ
ಹಾ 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 ಜೋರೈತ ಕ್ಲೀನಿಂಗ್ ಹಂಗಾರ. Chetan ಸರ್, ಏ ನನಗೆ ಎರಡು ಕೆಲಸ ಉಳಿತಾಯ. ಹಾ ನೀ ಮನ್ಯಾಗಿದ್ರ
ಮನೆಗಿದ್ರೆ
ಇಷ್ಟಪಟ್ಟು ಮಾಡೋ ಕೆಲಸ ಅಲ್ಲ ಇವು ಭಾಳ. ಹಾ, ವಾಷಿಂಗ್ ಮಷಿನ್ ಬಟ್ಟೆ ಹಾಕೋದು, ಬೆಡ್ಶೀಟ್ ಹಾಕೋದು, ಕ್ಲೀನಿಂಗ್ ಮಾಡೋದು. ಮೊದಲು ಕ್ಲೀನಿಂಗ್ ಅಂದ್ರೆ ಹೆಂಗಿತ್ತಪ್ಪ ನಿಂಗ? ಆ ಮೊದಲು ಕ್ಲೀನಿಂಗ್ ಅಂದ್ರೆ ಹೆಂಗ? ಕ್ಲೀನಿಂಗ್ ಕ್ಲೀನ್ ಮಾಡೋ ಅಂದ್ರೆ ಹೆಂಗೆ ಮಾಡ್ತಿದ್ದಿ?
ನಾನು ಮಾಡಿದ್ರೆ ನೀನೇ ಮಾಡ್ತಿದ್ದೆ.
ಅಲ್ಲ, ನಾನ ಮಾಡ್ತಿದ್ನಿ. ನಾ ಮಾಡ್ತಂದ್ರು ಹೆಂಗ್ ಮಾಡ್ತಿದ್ ನೋಡಿದ್ದೇನೆ.
ಮಾಡ್ತಿದ್ದೆ.
ಹಾ, ಮತ್ತೆ
ಏನ್ ಮಾಡೋದು? ಡಸ್ಟ್ ಎಲ್ಲ ನಾಲ್ಕು ಹೊಡ್ತದ.
ಹಾ, ಅದಕ್ಕ ಇವಾಗ
ನಾವ.
ಹೌದೌದೌದೌದು. ಆಯ್ತಾ, ಮಾಡ್. ಇಲ್ಲ, ಬಾಯ್.
ಅವ್ನು ನೋಡೋಗ್ಲೆ.
ಇಲ್ಲ, ಇಲ್ಲಿ ನೋಡಿ ಈಗ ಫ್ರೆಂಡ್ಸ್, ಇವಾಗ ಶೌರ್ಯಾಗೆಲ್ಲ ಸ್ನಾನ ಮಾಡಿಸಿದ್ದಾಯ್ತು. ಸರಿ, ಬುಬ್ಬುಷ್ ಮಾಡಿದಿ? ಪೋಷಿ ಹೊಡೆದ್ ಬುಬ್ಬುಷ್ ಮಾಡಿಸಿ ಮುಗೀತು. ಇವಾಗ ಅವ್ರ ಅಪ್ಪಾಜಿ ಒಳಗಡೆ ಕ್ಲೀನ್ ಮಾಡ್ತವ್ರೆ. ಇವಾಗ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಬೇಕು ಫ್ರೆಂಡ್ಸ್. ಏನಿಲ್ಲ, ಸಿಂಪಲ್ ಆಗಿ ಅನ್ನ ಸಾಂಬಾರು ಮಾಡ್ಬೇಕು ಅನ್ಕೊಂಡಿದ್ದೀನಿ. ಶೌರ್ಯ, ಓಯ್, ವಿಭೂತಿ ಹಚ್ಕೊಂಡು ಶಂಭಾಜಿ ಆಗಿರಣ.
ನಾ ಮಾಡೀನಿ.
ಹೆಂಗ್ ಮಾಡಿದಿ?
ಮಾಡೀನಿ.
ಜುಯಿ ಅಂತ ಮಾಡಿದ್ದೇನ?
ಇದು ತೊಂಬ.
ಏನು?
ಕಸ ತೊಂಬ.
ಹೌದನ?
ಸಾಕು ಬಿಡುವ ಮಾರ, ಯಾಕೆ ಮಾಡ್ತೀನಿ ಅವನು ಯಾರು?
ಸಿಕ್ಕಿದ ಚಾನ್ಸ್ ಇಲ್ಲ ಇವಾಗ. ಪಾತ್ರೆ ತೊಳಿಬೇಕು ಫ್ರೆಂಡ್ಸ್. ಇವಾಗ ತೊಳೆದ್ಬಿಟ್ಟು ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ ಮೇಲೆ ಆಯಿತು. ಅಡುಗೆನೂ ಮಾಡಬೇಕು. ನಮ್ಮ ಶೌರ್ಯ ಸಾಹೇಬ್ರು ನೋಡ್ರಿ ಇಲ್ಲಿ. ಏನು ಬೇಕು ಪಾಪ ನಿಂಗೆ? ಪಪ್ಪಾಯ ಬೇಕನ್ನ? ತಕೊಳ್ದೈತೆ ಅಂದ್ರೆ ಅದು ಕೊಡ್ತೀನಿ. ಮಮ್ಮ ಮಾಡ್ಲೆ ಪಾತ್ರೆ ತೊಳೆದ. ಏನು ಹಾಕೊಂಡು ಕೊಬ್ಬರಿ ತಿನ್ನತ್ತೀರ ಸಾಹೇಬ್ರ? ಇವು ಕೊಬ್ಬರಿ ತಿನ್ನಕ್ತಾರಪ್ಪ ಸಾಹೇಬ್ರ. ಹಾಂ, ತಿನ್ ತಿನ್. ಪಾತ್ರೆ ತೊಳೆದ್ಬಿಟ್ಟು ಅಡುಗೆ ಮಾಡುವಾಗ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪಿತ್ತು, ಹಾಗಾಗಿ ಪಾಲಕ್ ಹಾಕಿ ಬೇಳೆ ಸಾಂಬಾರು ಮಾಡಿದರೆ ಆಯಿತು ಅಂತ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಅಷ್ಟೇ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಚಪಾತಿ ರೊಟ್ಟಿ ಏನು ಬೇಡ, ಅನ್ನ ಸಾಂಬಾರು ಅಷ್ಟೇ ಮಾಡಂತಂದಿದ್ರು. ಹಾಗಾಗಿ ಚ ಅನ್ನ ಸಾಂಬಾರು ಮಾಡೋಕ್ಕೆ ಇವಾಗ ಪಾಲಕ್ ಸಾಂಬಾರು ಮಾಡಬೇಕು ಅಂತ ಬೇಳೆ ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಸ್ವಲ್ಪ ಉದ್ದಿನ ಇದು ಸಾರಿ ತೊಗರಿಬೇಳೆ ಮತ್ತು ಹೆಸರುಬೇಳೆ ಹಾಕಿಬಿಟ್ಟು ಸಾಂಬಾರು ಮಾಡ್ಬೇಕು ಅಂದ್ಕೊಂಡು ಹೆಸರುಬೇಳೆ ಮತ್ತು ತೊಗರಿಬೇಳೆ ಹಾಕಿದ್ದೀನಿ. ಪಾಲಕು ಆ ಕಡೆ ತೊಳೆದಿಟ್ಟಿಟ್ಟಿದ್ದೀನಿ ಮತ್ತು ಈ ಕಡೆ ಟೊಮೆಟೊ ಹಸಿಮೆಣ್ಸಿನ್ಕಾಯಿನೂ ಇಟ್ಟಿದ್ದೀನಿ. ಇವಾಗ ಈ ಕಡೆ ಸಾಂಬಾರು ಮಾಡಿದೆ ಫ್ರೆಂಡ್ಸ್ ನಾನು. ಈ ಕಡೆ ರೈಸಿಗೆ ಇಕ್ಕಿದ್ದೀನಿ. ಇವ ಇವತ್ತು ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಮತ್ತು ರೈಸ್ ಅಷ್ಟೇ ಮಾಡಿದ್ದೀನಿ. ನೋಡ್ಬೋದು ಇಲ್ಲಿ ರೈಸ್ ಆದಮೇಲೆ ಇವಾಗ ಶೌರ್ಯಾಗ ಊಟ ಮಾಡಿಸ್ಬೇಕು ನಾನು. ಟೈಮ್ ಆಗಿದೆ, ಹನ್ನೆರಡು ಗಂಟೆ ಮೇಲೇ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಸ್ವಲ್ಪ ಅವರ ಅಪ್ಪಾಜಿ ಜೊತೆ ಅವನು ಆಟ ಆಡ್ತಾ ಇದ್ನಲ್ಲ, ಹಾಗಾಗಿ ಲೇಟಾಗೆ ಉಣಿಸಿದ್ರೆ ಆಯಿತು ಅಂತ ಲೇಟಾಗಿ ಅಡುಗೆ ಮಾಡಿದೆ. ಇದಾದಮೇಲೆ ಸಿಗ್ತೀನಿ. ಶೌರ್ಯ ನೋಡ್ರಿ, ಅವ್ರ ಅಪ್ಪ ಮನ್ಯಾಗಿದ್ರೆ ಎಂಥ ಪರಿ ಚೀರ್ಯಾಡಿ ಆಟ ಆಡ್ತಾನೆ.
ಯಾಕೆ ಹಂಗೆ ಚಿರಾತಿ? ಆ ಶೌರ್ಯ, ಯಾಕೆ ಓಡಾಡತ್ತಿ? ಡ್ಯಾಡಿ ಅದನ್ನ ಫುಲ್ ಖುಷಿ ಇವತ್ತು, ಫುಲ್ ಹ್ಯಾಪಿ. ಹಾ, ಊಟ ಮಾಡು ಪಾಪಿ. ಶೌರ್ಯ, ಚಿಂಟು ಟಿವಿ ನೋಡತ್ತೀರಿ ನೀವು? ಮಮ್ ತಿಂದ್ರನ? ಹಾ, ಮಮ್ ತಿಂದಿ ಪಾಪ? ಟಿವಿ ನೋಡಕತ್ತಂದ್ರ ಅಳಗಾಡ್ದಲ್ ಮಗ. ಬಾ, ಊಟ ಮಾಡು ಬಾ. ಪಿಟ್ಟು, ಅನ್ನ, ಸಾಂಬಾರು, ಊಟ ಮಾಡಂ ಬರ್ರಿ. ಕಣ್ಣು ಬೆಳಕಿಸೋದಿಲ್ಲ, ಹಿಂಗ್ ಮಾಡೇ ಮಾಡತ್ತಿಲ್ಲ. ಅವ್ರಪ್ಪ ಮನ್ಯಾಗಿದ್ರೆ ಶೌರ್ಯ ನಮ್ಮ ಬರೋದೇ ಇಲ್ಲ. ಫ್ರೆಂಡ್ಸ್, ಇದು ಈವ್ನಿಂಗ್ ಟೈಮು. ನಮ್ಮ ಮನೆಯವರು ಮಲಗಿದ್ರು, ಶೌರ್ಯನ ಮಲಗಿದ. ಇವಾಗ ನಾನು ಗುರೇಳಿದೆಲ್ಲ ಅದಕ್ಕೆ ಪಲ್ಯಕ್ಕೆ ಸ್ವಲ್ಪ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೋಬೇಕು, ಮತ್ತು ಶೇಂಗಾನು ಹುರಿಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ.
ತಗೆ ತಗೆ ಅದೇ ಅದೇ ಅದು ಎಲ್ಲ ಹೋಗಿರ್ತದೆ.
ಹಾಗೆ ಕತಿ ಹಾಂ, ಎದಕ್ಕೆ ಕೂತೀರಿ? ಏಟ್ರ ನಿದ್ದೆ ಮಾಡಿದೆ ಶೌರ್ಯ? ನಿನ್ನ ಎದ್ದಿಲ್ಲ. ನಾ ಶೇಂಗಾದ ಹುರಿತ್ನೀಗ. ಹಾಂ, ಅದ ಅವ ಹೇಳ್ಬೇಕಲ್ಲ. ಹಾಂ, ಗೊತ್ತಿಲ್ಲ, ಎಬ್ಸಿದ್ರೆ ಅಳ್ತಾನೆ, ಯಾರಿಗೆ ಗೊತ್ತೀಗ. ಲೇಟಾಗಿ ಮಕ್ಕೊಂಡನವ. ಹ್ಞೂ, ಐದಾತು. ಅವ ಹೇಳಿ ನಿಂದ್ರ ಅದ್ರ ತನಕ ನಾನು ಹುರಿದು ದುಡ್ತೀನಿ.
ಹಾಲು ಕಾಸ್ಲಿನ ಫ್ರೆಂಡ್ಸ್, ಇವಾಗ ಗುರೆಳ್ಳು ಅದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ, ಹುಚ್ಚೆಳ್ಳು ಅಂತೀರಲ್ಲ, ಅದನ್ನ ಇವಾಗ ಹುರಿದು ಹುರಿತಾ ಇದ್ದೀನಿ ನಾನು. ಇದನ್ನು ಹುರಿದ್ಬಿಟ್ಟು ಪೌಡ್ರು ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ಎಮರ್ಜೆನ್ಸಿಗೆ ಪಲ್ಯ ಅದು ಮಾಡುವಾಗ ಯೂಸ್ ಆಗುತ್ತೆ ಅಂತ ನಾನು ಯಾವಾಗಾದ್ರೂ ಫ್ರೀ ಇದ್ದಾಗ ಈ ಥರ ಮಾಡಿಟ್ಕೋತೀನಿ. ಮತ್ತು ಶೇಂಗಾನು ಹುರಿದ್ಬಿಟ್ಟು ಅದನ್ನು ಪಳಕ್ ಮಾಡಿ ಇಟ್ಕೊಂಡ್ರೆ ಅದು ಯೂಸ್ ಆಗುತ್ತೆ ಅಂತ ಇದನ್ನು ಹುರಿದ್ಬಿಟ್ಟು ಆಮೇಲೆ ಇವಾಗ ಶೇಂಗಾನು ಹುರಿತೀನಿ ನಾನು. ಶೇಂಗಾ ಹುರಿದಿಟ್ಕೊಂಡ್ರೆ ಅದನ್ನು ಸ್ವಲ್ಪ ಸೇ ಅದಕ್ಕಾದ್ರೂ ಯೂಸ್ ಆಗುತ್ತೆ, ಟಿಫನ್ ಮಾಡುವಾಗ ಮತ್ತು ಏನಾದರೂ ಮಾಡುವಾಗ ಬೇಕಾಗುತ್ತೆ ಚಟ್ನಿ ಪುಡಿ ಮಾಡೋಕ್ಕೆ. ಅದಕ್ಕೆ ಇವಾಗ ಖಾಲಿ ಇದನ್ನೆಲ್ಲ ಹೆಂಗೋ ನಮ್ಮ ಮನೆಯವ್ರ ಮನೇಲಿದ್ದರು ಶೌರ್ಯ ಹಂಗೆ ಕರ್ಕೋತಾರೆ ಒಂದು ವೇಳೆ ಎದ್ರು ಅಂತ ನಾನು ಇವಾಗ ಇದನ್ನೆಲ್ಲ ಫ್ರೈ ಮಾಡಿ ಇಟ್ಕೊಂಡ್ರೆ ಇದು ಆಗುತ್ತೆ. ಆ ಸೈಡು ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ, ಟೀ ಮಾಡ್ಬೇಕು ಇವಾಗ. ನೋಡ್ಬೋದು, ಇದನ್ನೆಲ್ಲ ಹುರಿದಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್.
ಬಪ್ಪರಿ ಯಾವ್ದ್ರಡಿ ಸಾಹೇಬ್ರ ಓಡ್ ಸಿದ್ಧಿ ಮಾಡಿದ್ರೆ ಬರ್ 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 ಔ ಔ ಔ ಔ ಔ ಹೇಗೆ ಮಾಡ್ತಾರೆ ನೋಡಿ. ಓಡ್ ಬತ್ ಓಡ್ ಬತ್ ಓಡ್ ಬತ್ ಕಲೆ ಓಟ್ ಶುದ್ಧಿ ಮಾಡಿದ್ರಿ ಕೊಡಲ್ಲ ಒಂದಿಟ್ಟು ಕೊಡ ಬೇಕು ನಂಗೂ.
ಹ್ಮ್
ಆ ಮಾಡಿ ತಿನ್ಸು ತಿನ್ನಿಸ್ಲ.
ಹ್ಮ್
ಶೌರ್ಯ ಗುಂಡಿ ಶುಕರಿ ಗುಂಡಿ ಶುಕರಿ ಗುಂಡಿ ಶುಕರಿ ಗುಂಡಿ. ಸ್ಕೂಲಿಗೆ ಹೋಗ್ತೀರಿ ಸಾಹೇಬ್ರ ನೀವು?
ಹ್ಮ್
ಯಾವ ಸ್ಕೂಲಿಗೆ ಹೋಗ್ತೀರಿ?
ಅದ ಬ್ಲೂ ಕಲರ್ ಹೋಗ್ತೇನೆ.
ಬ್ಲೂ ಕಲರ್ಗೆ ಹೋಗ್ತಿ?
ಹ್ಮ್
ಒಬ್ಬ ಒಬ್ಬ ನೋಡ್ರಿ, ಬ್ಲೂ ಕಲರ್ ಸ್ಕೂಲ್. ಅದ್ರ ಹೆಸರೇನು?
ನಾನು ಹೆಸರು
ಹ್ಞೂ ಗೊತ್ತಿಲ್ಲನೇ?
ಗೊತ್ತಿಲ್ಲ.
ಆಯ್ತಾ, ಕುಡಿ ಹಾಲು ಕುಡಿ ಮೊದಲು. ಹಾಲು ಕುಡಿಯೋಕೆ ಅಲ್ಲ ಏನು ಅಲ್ಲೇ ಬರೀ ನ್ಯಾಯಕ್ಕೆ ಬರ್ ನ್ಯಾಯ ಮಾಡ್ಕೋತ. ಹಾಂ ಬರೀ ನ್ಯಾಯ ಶೌರ್ಯ ಅಂದ. ಅಂಗಡಿಗೆ ಹೋಗ್ಬರ್ನ ನಾವು?
ಹ್ಮ್
ಹ್ಞೂ ಬೇಗ ಬೇಗ ಫಿನಿಶ್ ಮಾಡಿ ಹೋಗು.
ನೀ ನೀ ಕುಡಿದ ಚಾ ಇಟ್ಕೊಂಡ ದಾರೆ ಕೊಡ್ತಾ ಬರ್ತೀನಿ.
ಹಾಂ ಹಾಂ ಡ್ಯಾಡಿ ಅವ್ರು ಕುಡಿಯತ್ತಾರ, ಅವ್ರಿಗೆ ಐತಿ.
ಈ ಮನ್ಸದಲ್ಲ.
ಫ್ರೆಂಡ್ಸ್, ಇವಾಗ ನಾನು ನಾಳೆ ಇಡ್ಲಿ ಮಾಡಬೇಕಾಗಿತ್ತು. ಹಾಗಾಗಿ ಇಡ್ಲಿಗೆ ಇವಾಗ ಅಕ್ಕಿ ರವೆ ಇತ್ತು ಮನೇಲಿ, ಅಕ್ಕಿ ರವೆ ಒಡಿಸಿರೋದು. ಆ ರವೆನ ತೊಳೆದಿಟ್ಬೇಕು ಅಂತ ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಹಾಕ್ಕೋತಾ ಇದ್ದೀನಿ. ಮಧ್ಯಾಹ್ನ ಅಂದರೆ ಹನ್ನೆರಡು ಗಂಟೆಗೆ ನಾನು ಉದ್ದಿನಬೇಳೆ ನೆನೆಸಿಟ್ಟಿದ್ದೆ. ಇವಾಗ ಇದನ್ನ ವಾಶ್ ಮಾಡಿಬಿಟ್ಟು ಉದ್ದಿನಬೇಳೆನೂ ಮಿಕ್ಸಿ ಮಾಡ್ಕೇಶಿಂದ ಅದಕ್ಕೆ ಮಿಕ್ಸ್ ಮಾಡಿ ಇಟ್ಟರೆ ನಾಳೆ ಇಡ್ಲಿ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಇವಾಗ ಹಾಕಿ ಕೊಡ್ತಾ ಇದ್ದೀನಿ. ಹಾಗೆಯೇ ಹುಚ್ಚೆಳ್ಳು ಹುರಿದಿಟ್ಟಿದ್ನಲ್ಲ, ಅದನ್ನ ಇವಾಗ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದು ಆಗಿಬಿಡುತ್ತೆ ಅಂತ ಪೌಡ್ರ್ ಮಾಡಿಕೊಂಡು ಒಂದು ಬಾಕ್ಸಿಗೆ ಹಾಕಿ ಇಟ್ಕೋತೀನಿ ಅದನ್ನು. ಈ ಸೈಡ್ ಶೇಂಗಾನು ಹುರಿದಿಟ್ಟಿದ್ದೀನಿ, ಅದನ್ನು ಸ್ವಲ್ಪ ಸಿಪ್ಪೆ ಎಲ್ಲ ಬಿಡಿಸ್ಬೇಕು. ಸಿಪ್ಪೆ ಬಿಡಿಸಿಟ್ಕೊಂಡಾದ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಹುಚ್ಚಳೆಲ್ಲ ಮಿಕ್ಸ್ ಮಾಡಿದ ಮಿಕ್ಸಿ ಮಾಡಿದಾದಮೇಲೆ ಇವಾಗ ಉದ್ದಿನಬೇಳೆ ಮಿಕ್ಸ್ ಮಾಡ್ಕೊ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಉದ್ದಿನಬೇಳೆ ಮಿಕ್ಸಿಗೆ ಹಾಕ್ಬಿಟ್ಟು ಆ ರವೆಗೆ ಜೊತೆಗೆ ಅದನ್ನು ಮಿಕ್ಸ್ ಮಾಡಿಟ್ರೆ ನಾಳೆ ಹೆಂಗೂ ಚಿಂತೆ ಇರಲ್ಲ, ಇಡ್ಲಿ ಮಾಡೋಕ್ಕೆ ಇದು ಆಗಿಡು ರೆಡಿ ಮಾಡಿಟ್ಟಿರ್ತೀನಿ. ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ಮತ್ತು ನೈಟ್ ಊಟಕ್ಕೆ ಪ್ರಿಪೇರ್ ಮಾಡ್ಬೇಕು. ಇವಾಗ ನಾನು ನೈಟ್ಗೆ ನಾನು ಎಗ್ ಬುರ್ಜಿ ಮತ್ತು ಚಪಾತಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಸಿಂಪಲಾಗಿ. ಹಾಗಾಗಿ ಎಗ್ ಬುರ್ಜಿ ಎಗ್ನು ತಂದು ಇಟ್ಕೊಂಡಿದ್ದೀನಿ, ನೋಡ್ಬೋದು ಅಲ್ಲಿ ಪಕ್ಕದಲ್ಲಿ. ಎಗ್ ಎಗ್ ಬುರ್ಜಿ ಮತ್ತು ಚಪಾತಿ ಮಾಡ್ತೀನಿ. ಇವಾಗ ಅದನ್ನೆಲ್ಲ ಮಿಕ್ಸಿ ಮಾಡ್ಕೇಶಿಂದ ಇಡ್ತೀನಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ನಿಮ್ಮ ಜೊತೆಗೆ. ಇವತ್ತಿನ ದಿನ ನೋಡ್ಬೋದು ನಮ್ಮ ಮನೆಯವ್ರ ಮನೇಲಿ ಇದ್ದಾಗ ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗುತ್ತೆ ನಿಮಗೇನೆ. ನೋಡಿ, ಮಾರ್ನಿಂಗಿಂದ ನೈಟ್ವರೆಗೂ ಯಾವ ರೀತಿ ಇರುತ್ತೆ ಅಂತ ತೋರಿಸಿದ್ದೀನಿ.
ಕೆಲ್ಸಕ್ಕೆ ಹೋಗ್ತೀನಂದ್ರೆ ಚಪಾತಿ ಇಟ್ಟೈತೆ ಒಂದು.
ಫ್ರೆಂಡ್ಸ್, ಇವಾಗ ನಾನು ನೈಟ್ ಊಟಕ್ಕೆ ಎಗ್ ಬುರ್ಜಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಮತ್ತು ಎಗ್ನು ಇಟ್ಕೊಂಡಿದ್ದೆ. ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಈರುಳ್ಳಿ ಹಾಕ್ಬಿಟ್ಟು ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ, ಫ್ರೈ ಆಗ್ತಾಯಿದೆ.
ಬರ ಬಾರಿಂದ ಬಾ ಬಾಬಾ ಏನಾದ್ರು
ಇವಾಗ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್ ಇದ್ದರೆ ಧನಿಯಾ ಪೌಡ್ರು ಹಾಕ್ಕೊಳ್ಳಿ. ಎಗ್ ಬುರ್ಜಿ ಒಂದು ಸಿಂಪಲಾಗಿ ಮಾಡಿದ್ದೀನಿ, ಚೆನ್ನಾಗಿರುತ್ತೆ.
ಇಂದ ಬಾ, ನಂಗ ನನ್ನ ಜೊತೆಗೆ ಬಾ, ಏನಾಗಲ್ ಬಾ.
ಈ ಥರನೂ ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ನೋಡ್ಬೋದು ನಾನು ಇವಾಗ ಮಾಡ್ತಾಯಿದ್ದೀನಿ ಎಗ್ ಬುರ್ಜಿನ. ನಮ್ಮ ಮನೇಲಿ ಎಗ್ ಬುರ್ಜಿ ಆದರೆ ಸ್ವಲ್ಪ ನಮ್ಮ ಮನೆಯವರು ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಎಗ್ ಬುರ್ಜಿ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ ನೈಟ್ ಊಟಕ್ಕೆ. ಮಧ್ಯಾಹ್ನ ಅನ್ನ ಸಾಂಬಾರು ಅಷ್ಟೇ ಮಾಡಿದ್ನಲ್ಲ, ಹಾಗಾಗಿ ಇವಾಗ ಚಪಾತಿ ಆದರೆ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡಿದ್ದೆ. ಅವರು ಚಪ ರೊಟ್ಟಿ ಏನು ಬೇಡ ಚಪಾತಿ ಮಾಡಂತಂದರೆ ಚಪಾತಿ ಎಗ್ ಬುರ್ಜಿ ಅಂದರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗಾಗಿ ಚ ಮತ್ತು ಎಗ್ ಬುರ್ಜಿ ಚಪಾತಿ ಮಾಡ್ತಾಯಿದ್ದೀನಿ. ಒಂದು ಸತಿ ಟ್ರೈ ಮಾಡಿ, ಈ ಥರ ಎಗ್ ಬುರ್ಜಿ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಮಾಡೋರು ಸಹಿತ ಈಸಿಯಾಗಿ ಮಾಡ್ಕೋಬೋದು ಎಗ್ ಬುರ್ಜಿನ. ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದರೆ ಅದು ಬೇಗನೆ ಮೆತ್ತಗಾಗುತ್ತೆ ಟೊಮೆಟೊ ಎಲ್ಲ ಅಂತ. ಉಪ್ಪು ಹಾಕಿಬಿಟ್ಟು ಒಂದು ಸತಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಆ ಸೈಡ್ ಎಗ್ ಇಟ್ಟಿದ್ನಲ್ಲ ಅದನ್ನು ಒಡೆದು ಇಟ್ಕೋತೀನಿ. ಇವಾಗ ನೋಡ್ಬೋದು ಎಲ್ಲ ರೀತಿ ಸ್ಮ್ಯಾಶ್ ಆಗಿದೆ ಅದು. ಒಡ್ ಒಡೆದು ಇಟ್ಕೊಂಡು ಇರೋವಂಥ ಎಗ್ನ ಇವಾಗ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹೊತ್ತು ಬಿಡಿ, ಆವಾಗಲೇ ಮಿಕ್ಸ್ ಮಾಡಬೇಡಿ, ಯಾಕಂದರೆ ಮಿಕ್ಸ್ ಮಾಡಿದರೆ ಸರಿ ಆಗಲ್ಲ. ಸ್ವಲ್ಪ ಹೊತ್ತು ಬೆಂದಾದಮೇಲೆ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡ್ಬೋದು ಈ ಥರ ಬಂದಿರುತ್ತೆ, ಚೆನ್ನಾಗಿ ಬರುತ್ತೆ ಎಗ್ ಬುರ್ಜಿ ಮಾತ್ರ. ಲಾಸ್ಟಲ್ಲಿ ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೂಪರಾಗಿ ಬಂದಿತ್ತು ಎಗ್ ಬುರ್ಜಿ, ಟ್ರೈ ಮಾಡಿ ಫ್ರೆಂಡ್ಸ್. ಇದ್ರ ಜೊತೆಗೆ ನಾನು ಇವಾಗ ಚಪಾತಿ ಮಾಡ್ತೀನಿ. ನಮ್ಮ ಶೌರ್ಯನೂ ಅವ್ರ ಅಪ್ಪಾಜಿ ಹತ್ರ ಅವನೇ, ಅವ್ರ ಮನೇಲಿದ್ದರೆ ನನಗೆ ಒಂಥರ ಅಡುಗೆ ಮಾಡೋಕೆ ಅವನೇನು ತೊಂದರೆ ಕೊಡಲ್ಲ, ಹಾಗಾಗಿ ನಾನು ನಿಧಾನಕ್ಕೆ ಎಲ್ಲ ಮಾಡ್ಕೋತಾ ಇರ್ತೀನಿ. ಇವಾಗ ನೋಡ್ಬೋದು ನಾನು ಚಪಾತಿ ಮಾಡ್ಕೋತಾ ಇದ್ದೀನಿ. ನೈಟ್ ಊಟಕ್ಕೆ ಇದೆ ನೋಡಿ ಫ್ರೆಂಡ್ಸ್ ಇವತ್ತು ಚಪಾತಿ ಮತ್ತು ಎಗ್ ಬುರ್ಜಿನೇ. ಸಿಂಪಲಾಗಿ ಮಾಡಿದ್ದೆ, ಜಾಸ್ತಿ ಏನು ಮಾಡೋಕ್ಕೋಗಿಲ್ಲ. ಮಧ್ಯಾಹ್ನ ಹೆಂಗೋ ಅನ್ನ ಸಾಂಬಾರು ತಿಂದಿದ್ವಿ ಅಂತ ನೈಟ್ಗೆ ಚಪಾತಿ ಇದು ಇರಲಿ ಅಂತ ಚಪಾತಿ ಎಗ್ ಬುರ್ಜಿ ಮಾಡಿದೆ.
ಫ್ರೆಂಡ್ಸ್, ಇವಾಗ ನೋಡ್ಬೋದು ಫೈನಲ್ ಎಗ್ ಬುರ್ಜಿ ಚಪಾತಿ ರೆಡಿ ಇತ್ತು. ಊಟ ಮಾಡೋದಷ್ಟೇ ಬಾಕಿ. ಊಟ ಮಾಡಿದಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್.
ಊಟ ಎಲ್ಲ ಮುಗೀತು ಫ್ರೆಂಡ್ಸ್.
ಮತ್ತೆ
ಇವಾಗ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿದ್ದೀನಿ, ನೋಡ್ಬೋದು ಇಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಂಗ ಇವಾಗ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಎಲ್ಲ ಕೆಲಸ ಬೇಗ ಬೇಗ ಆಗುತ್ತೆ ಅಂತ ಇದೆಲ್ಲ ಮುಗಿಸ್ಕೊಂಡಿದ್ದೀನಿ. ನಮ್ಮ ಶೌರ್ಯ ಮಾತ್ರ ಇನ್ನೂ ಮಲ್ಕೋತಾ ಇಲ್ಲ. ನೋಡ್ಬೋದು ಇವತ್ತು ಫುಲ್ ದಿನ ಯಾವ ರೀತಿ ಹೋಯ್ತು ಅಂತ ನೀವು. ನಮ್ಮ ಮನೆಯವರಲ್ಲಿ ಒಳಗಡೆ ಕುತ್ಕೊಂಡು ಮೊಬೈಲ್ ನೋಡ್ತವ್ರೆ. ಶೌರ್ಯ ನೋಡಿ ಇಲ್ಲಿ ಆಟ ಆಡ್ತವ್ರೆ. ಇನ್ನು ನಿದ್ದೆ ಬಂದಿಲ್ಲ ಪಾಪ? ಏನ ಬಂದಿಲ್ಲ ನಿದ್ದೆ? ನೋಡ್ರಿ, ನಿದ್ದೆ ಬಂದಿಲ್ಲ ದಿನ. ಇನ್ನ ಯಾವಾಗ ಮಲ್ಕೋತಾನ. ಅವ್ರಲ್ಲಿ ಕುತ್ಕೊಂಡು ಮೊಬೈಲ್ ನೋಡತ್ತಾರ. ಈ ವಿಡಿಯೋನ ಇಲ್ಲೇ ಏನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಶೌರ್ಯ ಅವ್ರ ಅಪ್ಪಾಜಿ ಇದ್ರೆ ಅಂತೂ ಅವ್ರ ಅಪ್ಪಾಜಿನಂತೂ ಸಿಕ್ಕಾಪಟ್ಟೆ ಕಾಡ್ತವನೆ. ನನ್ನ ಹತ್ರ ಮಾತ್ರ ಜಾಸ್ತಿ ಬರಲ್ಲ. ಅವ್ರ ಅಪ್ಪಾಜಿ ಮನೆಯಾಗಿದ್ದ ಕಸ್ ಅನಿಸ್ತವನೆ, ಬೇಡಪ್ಪ ಅಂತ. ಹೌದಿಲ್ಲ ಶೌರ್ಯ? ಆ ಅವ್ರ ಅಪ್ಪಾಜಿ ಇದ್ರೆ ಒಂಥರ ಖುಷಿ ಅವನಿಗೆ ಫುಲ್. ಒಂದು ಕಾರಣಕ್ಕಾದ್ರೂ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಕ್ಲಿಕ್ ಮಾಡಿ, ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಬಂದು ಬೇಗ ನಿಮಗೆ ತಲುಪುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. Thanks for watching. Bye ಮಾಡಪ್ಪ, ಬಾಯ್. ಹ್ಞೂ ಒಂದು ಸಾಕಾಗ್ಲಿಲ್ಲ ಈಗ ಮತ್ತೆ ಇನ್ನೂ ಒಂದನ ಇನ್ನು. ಬಾಯ್. ಹ್ಞೂ ಮಾಡು.
ಬಾಯ್ ಬೇಡ.
ಅನ್ಬಾರ್ದಾ? ಮತ್ತೆ ಏನು ಅನ್ಬೇಕು?
ಅಷ್ಟೇ ಮರಿ.
ಹಾಂ.
ಅಷ್ಟೇ.